ನಮಸ್ಕಾರ ವೀಕ್ಷಕರೇ, Vನಯ NEWSಗೆ ಸ್ವಾಗತ. ನಾನು ವಿಂತಾ ಎಚ್ ಎಲ್. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕ ಸಮರಕ್ಕೆ ಈಗಾಗಲೇ ವೇದಿಕೆ ಸಜ್ಜಾಗಿದ್ದು ದಿನಾಂಕ ಕೂಡ ನಿಗದಿಯಾಗಿದೆ. ಇದೇ ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳರಂದು ಭಾರತದಲ್ಲಿ, ಅಂದರೆ ನಮ್ಮ ಕರ್ನಾಟಕದಲ್ಲಿ ಎರಡು ಹಂತದ ಚುನಾವಣೆ ನಡೀತಿದೆ. ಒಟ್ಟು ಏಳು ಹಂತಗಳ ಚುನಾವಣೆ ನಡೀತಾ ಇದ್ದು, ಅದರಲ್ಲಿ ಮೊದಲನೇ ಹಂತದ ಚುನಾವಣೆ ಇದೇ ಏಪ್ರಿಲ್ ತಿಂಗಳ ಇಪ್ಪತ್ತಾರನೇ ತಾರೀಕು ನಡೆಯಲಿದೆ. ಈಗಾಗಲೇ ಅಭ್ಯರ್ಥಿಗಳು ಮತ ಬೇಟೆಗೆ ಸಿದ್ಧರಾಗಿದ್ರೆ ಮತದಾರರು ಯಾವ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕು ಅಂತ ಕೌತುಕದಿಂದ ಕಾಯ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಈ ಒಂದು ಲೋಕ ಸಮರಕ್ಕೆ ಸಂಬಂಧಪಟ್ಟಂತೆ ಜನಾಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ತಾ ಹೋಗೋಣ. ನಿಮ್ಮ ಹೆಸರು?
ನನ್ನ ಹೆಸರು ಯಶಸ್ವಿನಿ ಅಂತ.
ಮೇಡಮ್, ನಿಮ್ಮ ವೋಟರ್ I D ಎಲ್ಲಿರೋದು, ಯಾವ ಕ್ಷೇತ್ರದಲ್ಲಿದೆ?
ನಮ್ಮದು ಕೋಲಾರ ಮ್ಯಾಮ್.
ಕೋಲಾರಲ್ಲಿದೆ.
ಹ್ಞೂ.
ಅಲ್ಲಿ ಯಾರ ಒಂದು ಪಕ್ಷ ಗೆಲ್ಬೋದು ಅಂತ ನಿಮ್ಮ ಅಭಿಪ್ರಾಯ ಮೇಡಮ್?
ಪಕ್ಷ ಗಿಕ್ಷ ಎಲ್ಲ ನಮ್ಮದು ಯಾವುದೂ ಇಲ್ಲ ಮ್ಯಾಮ್. ಏನು ಅಂತಂದರೆ ಈ ಸತಿ ಆದರೂ ಜನಕ್ಕೆ ಸೇವೆ ಮಾಡೋರಿಗೆ, ಹೊಸಬ್ರಿಗೆ ಇಲ್ಲ ಒಳ್ಳೆತನಕ್ಕೆ ಬೆಲೆ ಕೊಡೋರಿಗೆ ಅವ್ರಿಗೆ ವೋಟ್ ಮಾಡಿ ಅನ್ನೋದು ನನ್ನ ಉದ್ದೇಶ. ವೋಟ್ ಮಾಡಿ ಎಲ್ರೂನು.
ಓಕೆ ಮೇಡಮ್, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಈ ಬಾರಿ ದೇಶ ಚೆನ್ನಾಗಿರುತ್ತೆ, ಒಳ್ಳೆ ಅಭಿವೃದ್ಧಿ ಹತ್ರ ಸಾಗುತ್ತೆ ಅನ್ನೋದು
ಅದೇ ಮೊದಲೇ ಹೇಳ್ದಾಗೆ ಪಕ್ಷ ಆ ಥರ ಎಲ್ಲ ನನಗೆ ಯಾವ ಇಂಟೆನ್ಷನ್ಸ್ ಇಲ್ಲ. ಸೊ ಜನ ಜನಕ್ಕೆ ಒಳ್ಳೆ ಮಾಡೋ ಅಭ್ಯರ್ಥಿಗೆ ವೋಟ್ ಹಾಕಿ ಅಷ್ಟೇ.
ನಿಮ್ಮ ಮತ ಯಾರಿಗೆ ಮೇಡಮ್?
ನೋಡೋಣ, ಕಾದು ನೋಡಿ.
ಅಜ್ಜಿ, ಈಗ ಎಲೆಕ್ಷನ್ ಬರ್ತಾ ಇದೆಯಲ್ಲ, ಯಾರು ಗೆಲ್ಬೇಕು, ಯಾರು ಗೆದ್ರೆ ಉಪಯೋಗ ಆಗುತ್ತೆ ನಿಮ್ಗೆ?
ಯಾರು ಗೆದ್ದರೆ ಏನಮ್ಮ, ನಮಗೇನು ಪರ್ಮೆಂಟ್ ಮಾಡ್ತಾರಾ, ಏನು ಮಾಡ್ತಾರೆ? ಒಂದು ಸಂಬಳ ಜಾಸ್ತಿ ಮಾಡೋಲ್ಲ, ಏನು ಮಾಡೋಲ್ಲ.
ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ ಅಜ್ಜಿ?
ನಾವು ರೋಡ್ ಗುಡಿಸ್ತೀವಿ.
ರೋಡ್ ಗುಡಿಸ್ತೀರಾ? ಪೌರ ಕಾರ್ಮಿಕರ ಕೆಲಸ ಮಾಡ್ತಿದ್ದೀರಾ?
ಹಾಂ,
ಎಷ್ಟು ಬರುತ್ತೆ ಸಂಬಳ ಈಗ?
ನಮ್ಗೆ ಹದಿನಾರು ಹದಿನೆಂಟು.
ಹದಿನಾರು. ಈಗ ಸ ಏನು ಅವ್ರಿಗೆ ಏನ್ ರಿಕ್ವೆಸ್ಟ್ ಮಾಡ್ಕೋತೀರಾ ನೀವು? ಸಂಬಳ ಜಾಸ್ತಿ ಮಾಡ್ಬೇಕು ಅಂತೀರಾ ಅಥವಾ ಏನ್ ಮಾಡ್ತೀರಾ ಹೇಗೆ?
ಏನು ಮಾಡ್ತಾರೆ ಅವರು? ಮಾಡ್ತೀವಿ, ಪರ್ಮೆಂಟ್ ಮಾಡ್ತೀವಿ ಅಂತಾರೆ, ಏನು ಮಾಡೋಲ್ಲ.
ಓಕೆ, ನಿಮ್ ಮುಂದಿನ ಸರ್ಕಾರ ಯಾವ್ದಾದ್ರು ಬಂದ್ರೆ ಪರ್ಮನೆಂಟ್ ಮಾಡ್ಬೇಕು ಅಂತ ನಿಮ್ ಬೇಡಿಕೆ.
ಹಾಂ,
ಯಾವ್ದು ಗೆಲ್ಲಿದ್ರೆ ಒಳ್ಳೇದು ಅಜ್ಜಿ?
ಯಾರನ್ನ ಇಬ್ಬರು ಯಾರನ್ನ ಇಬ್ಬರು ಗೆಲ್ಲಲಿ ಅವ್ರು.
congress ಬಂದ್ರೆ ಒಳ್ಳೇದಾಗುತ್ತಾ, ಬಿಜೆಪಿ ಬಂದ್ರೆ ಒಳ್ಳೇದಾಗುತ್ತಾ?
ಅಯ್ಯೋ, ಯಾವ್ದು ಬಂದ್ರೂ ಹಂಗೆ. ಅದೇನೋ ಎರಡು ಸಾವಿರ ಕೊಡ್ತೀನಂದರು congress ಅವರು.
ಹಾ,
ಎಲ್ಲಮ್ಮ ಯಾರಿಗೆ ಕೊಡ್ತಾರೋ? ಯಾರ್ಯಾರಿಗೋ ರೋಡ್ ಗುಡ್ಸೋರ್ಗಂತೂ ಕೊಡೋದೇ ಇಲ್ಲ.
ಕೊಡಲ್ವಾ? ನಿಮ್ಗೆ ಇಲ್ಲಿವರೆಗೂ ಬಂದಿಲ್ವಾ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಯಾವ್ದು ಬಂದಿಲ್ವಾ?
ಹಾಂ ಆಹಾ, ಬಸ್ಸೇ ಫ್ರೀ ಒಂದು ಅಷ್ಟೇ.
ಅಷ್ಟೇ. ಗೃಹ ಜ್ಯೋತಿ ಎಲ್ಲ ಕರೆಂಟ್ ಬಿಲ್ಲು?
ಹಾಂ, ಕರೆಂಟ್ ಬಿಲ್ಲೆಲ್ಲ ಇಲ್ಲ, ನೀರಿನ ಬಿಲ್ ಒಂದು ಕಟ್ತಾ ಇದ್ದೀವಿ ಅಷ್ಟೇ.
ಹಾ, ಹೌದಾ?
ಹಾಂ, ಹಾಂ ಹಾಂ, ಬಂದಿಲ್ಲ.
ಇದು ಗೃಹ ಬಂದಿಲ್ಲ. ಈಗ ಏನ್ ಹೇಳ್ತೀರಾ ಸಿದ್ದರಾಮಯ್ಯಂಗೆ ಮತ್ತೆ ರಾಹುಲ್ ಗಾಂಧಿ ಅವ್ರಿಗೆ, ಮೋದಿ ಇಬ್ರಿಗೂ ಏನ್ ಹೇಳ್ತೀರಾ?
ಏನು ಹೇಳಬೇಕು ಅವರೇ ತಿಳ್ಕೊಬೇಕು. ನಾವೇನಮ್ಮ ಹೇಳೋದು, ಅವರೆಲ್ಲ ದೊಡ್ಡವರು, ನಾವು ಚಿಕ್ಕವರು. ಯಾರು ಗೆದ್ದರೂ ನಮ್ಮ ಕಷ್ಟ ನಮಗಿಲ್ಲ. ಯಾ ಬಡವ್ರಿಗೆ ಕೊಡ್ತಾರೆ ಅವರು, ಕೊಡೋಲ್ಲ.
ಇಲ್ಲ.
ಹಾಂ, ಏನು
ನಿಮ್ದು ಇದೆಯಾ ವೋಟರ್ ಐಡಿ? ಎಲ್ಲಿದೆ ನಿಮ್ದು? ಯಾವ ಕ್ಷೇತ್ರದಲ್ಲಿದೆ?
ನಮ್ಮದು ಜಕ್ರನ್ಕೆರೆ.
ಚಕ್ರಂಕೆರೆಯಲ್ಲಿದೆ. ಅಲ್ಲಿ ಯಾರು ಗೆಲ್ಬೇಕು, ಯಾರ್ಯಾರು ನಿಂತಿದ್ದಾರೆ ಅಂತ ಗೊತ್ತಾ?
ಹಾಂ, ಯಾರು ನಿಂತಿದ್ದಾರೆ ಅಂತ ಇನ್ನೂ ಏನು ಗೊತ್ತಾಗಿಲ್ಲ.
ಎಲೆಕ್ಷನ್ ವೋಟ್ ಕೇಳಕ್ ಅಷ್ಟೇ ಬರ್ತಾರಾ?
ಹಾಂ, ಕೇಳಕ್ಕೆ ಬರ್ತಾರೆ, ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ.
ಓಕೆ, ವೋಟ್ ಹಾಕಕ್ ಕೇಳಕ್ ಬಂದಾಗ ಏನ್ ಹೇಳ್ತೀರಾ ಅವ್ರಿಗೆ?
ಏನು ಹಾಕ್ತೀವಿ ಅಂತ ಸುಮ್ಮನೆ ಹೇಳ್ತೀವಿ, ಇನ್ನೇನು ಯಾರಿಗಂದ್ರೆ ಅವ್ರಿಗೆ ಹಾಕ್ಬಿಡ್ತೀವಿ.
ಯಾರಿಗಂದ್ರೆ ಅವ್ರಿಗೆ ಹಾಕ್ತೀರಾ?
ಹಾಂ ಹಾಂ, ಕೊಡ್ತಾರೆ.
ಏನಾದ್ರು ಕೊಟ್ಟು ಕಳ್ಸ್ಕೊಡ್ತೀರಾ? ಹೆಂಗ್ ಕೊಡ್ತಾರೆ?
ಏನೋ ಒಂದು ಸಾವಿರ ರೂಪಾಯಿ ಹಂಗೆ ಓಟ್ ಹಾಕೋದು ಕೊಡ್ತಾರೆ. ಮೊನ್ನೆ ಕೈಗೆ ಹಾಕಿದ್ದಕ್ಕೆ ಒಂದು ಸಾವಿರ ರೂಪಾಯಿ ಕೊಟ್ಟರು.
ಹಾ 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 ಓಕೆ, ಅವ್ರು ದುಡ್ಡು ಕೊಟ್ಬಿಟ್ಟು ಓಟ್ ಹಾಕ್ತೀರಾ ದುಡ್ಡು ಇಸ್ಕೊಂಡು?
ಹಾಂ ಹಾಂ
ದುಡ್ಡು ಇಸ್ಕೊಂಡು ಹಾಕೋದು ತಪ್ಪಲ್ವಾ ಅಜ್ಜಿ?
ಹಾಂ, ಅವರೇ ಕೊಟ್ಟರು, ನಾವು ಹಾಕಿದ್ದೀವಿ.
ನೀವೇನ್ ಕೇಳಲ್ಲ, ಅವರೇ ಕೊಡ್ತಾರೆ.
ಅವರೇ ಕೊಟ್ಟರು.
ಓಕೆ, ಯಾವ್ಯಾವ ಪಕ್ಷದವ್ರು ಎಷ್ಟೆಷ್ಟು ಕೊಟ್ಟಿದ್ದು?
ಅವ್ರು ಕೊಟ್ಟಿಲ್ಲ, ಅವ್ರೊಬ್ಬರೇ ಕೊಟ್ಟಿದ್ದು, ಯಾರು ಕೊಟ್ಟಿಲ್ಲಪ್ಪ. ನಮ್ಮ ಮನೆ ಹತ್ರ ಅವ್ರು ಯಾರೋ ಇರ್ತಾರಲ್ಲ ಅವ್ರ ಸಪೋರ್ಟ, ಅವ್ರು ಕೊಟ್ಟಿದ್ದು.
ಯಾರು ಕೊಟ್ಟಿಲ್ಲ. ಓಕೆ ಓಕೆ, ಅವರು ಕೊಟ್ಟಿದ್ದಾರೆ, ನೇರವಾಗಿ ಕೊಟ್ಟಿಲ್ಲ, ಇಂಡೈರೆಕ್ಟ್ ಆಗಿ ಕೊಟ್ಟವ್ರೆ.
ಒಂದು ರೂಪಾಯಿ ತಿ ಒಂದು ಸಾವಿರ ತುಂಬಿದ್ದು ಇಲ್ಲ ಅನ್ಬಾರ್ದಮ್ಮ, ಸುಳ್ಳು ಹೇಳ್ಬಾರ್ದು.
ಅದಕ್ಕೆ ಅವ್ರಿಗೆ ಹಾಕ್ಬಿಟ್ರಾ?
ಈ ಸತಿ ಯಾರು ಏನು ಇದು ಮಾಡ್ತಾರೋ ಅವ್ರಿಗೆ ಹಾಕ್ಬಿಡ್ತೀವಿ.
ಯಾರು ದುಡ್ಡು ಕೊಡ್ತಾರ ಅವ್ರಿಗ
ದುಡ್ಡದು ಎಲ್ಲ ಇಲ್ಲಮ್ಮ, ನಮ್ಗೆ ಇಷ್ಟ ಬಂದಾಗ ಹಾಕ್ತೀವಿ.
ಹಾಕ್ತೀರಾ? ವೆರಿ ಗುಡ್.
ಹಾಂ, ನಮ್ಗೆ ಇಷ್ಟ ಬಂದರೆ ಅವ್ರಿಗೆ ಅಂತ ಯಾರಿಗಂತ ಇಲ್ಲ.
ಯಾವ ಹಾಂ ಹಾಂ
ಬಂದು ಗೆಲ್ದಿದ್ದವ್ರಿಗೆ ಹಾಕೋಲ್ಲ, ಗೆಲ್ಲೋರು ಇರ್ತಾರೆ ನೋಡು ಅವ್ರಿಗೆ ಹಾಕ್ತೀವಿ.
ಹಾಂ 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 ಈಗ ಯಾರು ಎಲ್ರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಾಂ, ಯಾರು ಅದೇ ಈ ಸರ್ತಿ ನಾವು ಬಿ ಜೆ ಪಿಗೆ ಹಾಕೋಣ ಅಂತ ಇದ್ದೀವಿ.
ಬಿ ಜೆ ಪಿಗೆ ಹಾಕೋಣ ಅಂತ ಮೋದಿ.
ಹಾಂ ಹಾಂ, ಮೋದಿ ಅಷ್ಟೇ.
Okay okay.
ಹಾಂ, ಎಲ್ಲಿ?